ನಿನಕಿಂತ ಮೂಗು ನಂದೇ ಹಿಗ್ತದ ಹಡ್ಸಿಕೆ.
ನೀ ಕ್ಯಾಪ್ನಂತ ಸಿಗ್ತದ.
ನಿಮ್ಮ ಫ್ಯಾಮ್ಲಿ ಎಲ್ಲ ನನ್ನ ಮೂಗುನ್ಯಾಗ ಹೋಗಿ ಕುಂಡ್ಯಾದ ಹೊರ ಬರ್ತಾರ ಒಲೆ ಜಲ್ ಹಚ್ಕೊಂಡು.
ನಿಮ್ ಫ್ಯಾಮಿಲಿ ಮನಿ ನಿಮ್ದೆಲ್ಲ ಬಾ ಹೋಗ್ಕಾಸ್ ಮೂಗ್ನ ಹೋಗ್ಕಾಸ ಸಂಡಾಸ್ ಒಳಗ್ ಬರ್ತದ, ಒದ್ದೆ ಆಗಿ ಬರ್ತಾರ, ಜಳಕ ಮಾಡಿ ಬರ್ತದ.
ಏ ಜಲ್ ಹಚ್ಕೊಂಡ್ ಬರ್ತಾರ ಜಲ್ಲ.
ಹಾ ಹಾ ಜಲ್ಲ. ಹಾ ಒದ್ದೆ ಆಗಿ ಬರ್ತಾರ. ಹಾ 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 ಹಾ
ಜಲ್ಲ. ಹಾ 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 ಒಳಗೆ ಜ್ಯೂಸ್ ಗೀಸ್ ಎಲ್ಲ, ಆರೆಂಜ್ ಜ್ಯೂಸ್ ಎಲ್ಲ ಜ್ಯೂಸ್ ಕುಡಿದು ಬರ್ತಾರ ಅವರು.
ಹಾ ನಿನ್ಕಿ ನ್ಯಾಲಿಗೆ ಉದ್ದದ ಮಗನ ನಂದ.
ಹಾ ನಿನ್ನ ಮುಕ್ಕಳಿಗೆ ಹೋಗಿಸ್ತೀನಿ ನನ್ನ ನಲ್ಗಿ.
ನಿನ್ಕಿ ಅಪ್ಪನಟ್ ತಿಂತೀನಿ ಕರಿ ಮೊಸಳೆ ಅವ. ಹಾ ಹಾ ಹೋಗಿಸ್ವಾ.
ಹ್ಞೂ ಅಲ್ಲ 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 ಅಲ್ಲ.
ನಿನ್ಕಿ ಉದ್ದದ ಹಗ್ಗಕ್ಕಿಂತ ಉದ್ದದ ನಂದ.
ಏಯ್ ನೀ ಯಾ ಹಗ್ಗ ತಂದ್ಯೋ ಅಲೇ, ಹಗ್ಗ ತೆಗಿ ಕಡಿ.
ಬಾವಿ ಹಗ್ಗತ್ತದ ನಿನ್ನ.
ಹಾಂ ಬಾವಿ ಹಗ್ಗ ನಾ ಕೆರೆ ಹಗ್ಗ ತಂದೀನಿ.
ನಾ ಬಾವಿ ಹಗ್ಗ ಕೆರಿ ಇಟ್ಟೆ ಇರ್ತದ.
ನಿನ್ನ ಮುಕ್ಕಳೆ ಒತ್ತೆ ಬಿಡ್ತೀನಿ ಇದು ಕೈ.
ನಿನ್ ಮುಕ್ಳ ಆಗಲ್ಲ, ನಿನ್ ಬಾಯ ಬರ್ತದ ಹೊಳ್ಳೆ.
ಹಾಂ ಹೌದೇನು?
ಹಾ ಮುಗ್ನಾಗ ಎಲ್ಲ ಹಸ್ ಬರ್ತದ ನನ್ನ ನಾಲ್ಗೆ ಹತ್ತದದ.
ಇಲ್ಲಿ ಹಾಕದೆ ಅಂತಿಕೋ ಸಂಡಾಸ್ ಜೋಡಿನೇ ಬರ್ತದ.
ಹೌದಾ? ಬಾ ಹಾಕ ಹಾಕ.
ಹ್ಞೂ ಆತೀಯ
ಹಾ ನಿಂದು ಹಾಕದ ಹೊಡಿತೇನೆ ನೋಡಿ ಹಾಕ.
ಅಲ್ಲಿ ಮುಂಚೆ ಬಂದ ನೋಡಿ,
ಎಲ್ಲಿ
ಇಲ್ಲಿ ಬಂದ ನೋಡಿ.
ಎಲ್ಲಿ ಮಗನೇ ನನಗೆ ಮಾಡ್ತೀಯಾ? ಯಪ್ಪ ಅಲ್ಲೆಲ್ಲ ಹೊಲ್ದಾಗ ಓಡಾಡ್ಸ್ಕಾಸ ಇಲ್ಲಿ ಬಂದು ಕುಂತೇನು. ಏ ಯಾಕೆ ಹಿಂಗೆ ಕೂತಾನ ಮರ? ಏ ಕರಿ ಮೊಸಳೆ ಅವ.
ನಾ ಅಲ್ಲ ಪ್ರಭು, ಬೆಳಗಿದ್ದದ ಹಾಲಲ್ಲ ಪ್ರಭು, ಕರಗಿದ್ದದ ಹೇಲಲ್ಲ ಪ್ರಭು, ನಾ ಕಂಡ ಕಂಡರು ನಾನು ಲವರ್ ಅನ್ನಲ್ಲ ಪ್ರಭು, ಆಂಟಿ ಮಾತ್ರ ನನ್ನ ಲವರ್ ಕಣು.
ಏ ಕರಿ ಮೊಸಳೆ ಅವ, ಟ್ರೈನ್ ಮೂಗ್ನಾಗ ಹಾದಿತ್ ನೀನ ಇಲ್ಲ?
ಹಾ
ಟ್ರೈನ್ ಮುಗ್ನಾಗ ಹಾದಿತ್ತಲ್ಲ ನೀನ ಇಲ್ಲ?
ಹಾ ಹಾ ಏ ಕರ್ಕೊಂಬಾಗ ನಿಮ್ಮ ಅಕ್ಕಗಲ್ಲ, ನಿಮ್ಮ ಇಡೀ ಕಾಂದಾನೆ ಕರ್ಕೊಂಬ.
ನನಗೆ ಹೊಡಿತದೆ. ನಮ್ಮ ಅಕ್ಕಂಗೆ ಕರ್ಕೊಂಬರ್ತೀನಿ ತಡಿ ನೀನು. ಕರಿ ಮಾರಿ ಕೆಂಪು ಮಾಡ್ತೀನಿ, ಕರ್ಕೊಂಬರ್ತೀನಿ ತಡಿ. ನಿನ್ನ ಜಿಬ್ಬಳಿಕೆನ ಮಾಡ್ತೀನಿ ನಿನ್ನ, ನಾವು ನಿನ್ನ ಕಡ್ದೋಗ್ತೀನಿ ನಿನ್ನ.
ಹಾಂ ಹಾಂ ಕರ್ಕೊಂಬ ಹೋಗ. ಅಣ್ಣ ನಿಮ್ಮ ಕಾಂದಾನೆ ಕರ್ಕೊಂಬ, ನನಗೆ ಏನು ಕಿತ್ಕೊಳಕ್ಕಾಗಲ್ಲ. ಏಸ್ ಮಂದಿ ಬರ್ತೀರಿ ಬರ್ರಿ.
ನಮ್ಮ ಅಕ್ಕ ಕರ್ಕ ಹರ್ತೀನಿ, ನನಗ ಹೊಡಿತಾನ ಕರಿಮ್ ಸುಳ್ ಮಗ.
ಹಾ, ಇವ ಎದಕ್ ಕಳ್ಕೊತ ಹೊಂಟಾನ ಮರೆ? ಅವ ಎದಕ್ ಕಳ್ಕೊತ ಹೊಂಟಾನಲೇ?
ನನ್ನ ಮಾರಿ ಪ್ರತಿಬಿಂಬ ನೋಡುವ ಅಳ್ಕೊತ ಹೋದವ.
ಹೌದನು?
ಹ್ಮ್, ಅವನಿಗೆ ಮೂಗ್ ಹಿಗ್ಗಿಸಿ ನಾಲಿಗೆ ಹಿಗ್ಗಿಸಿ ಪಡ ಪಡ ಹೊಡೆದ್ರ ತೊರ್ಗಿ ಹೊಲ್ದಾಗ ಒಂದ್ ತೆಕ್ ಹೇತ ಬಂದ.
ಆ ನಮ್ನಿ ಹೊಡ್ದಿ?
ಹ್ಞೂ, ಮತ್ತೆ ಅವ್ರ ಅಕ್ಕ ಕರ್ಕೊಂಬರಕ್ ಹೋಗ್ಯಾನ, ಅವ್ರ ಕಾಂದನಿಗೆ ಕರ್ಕೊಂಬ ಅಂದಿನ ಅವನಿಗೆ.
ಸತ್ ಹೊಡಿತಾರಲ್ಲ ಅವ್ರ ಅಕ್ಕ?
ಏ, ಆ ರೊಕ್ಕ ಏನು ಹೊಡಿತಾಳ, ನಾನು ಮುಟ್ಟಕ್ಕಾಗಲ್ಲ ಮರೇ.
ಹೌದ್ ಬಿಡಪ್ಪ.
ಹಾ.
ಆಯ್ತಾ, ಕುಂಡಿರ್ತೀನಿ.
ಹಾ.
ಯಾಕೆ ತೆಗ್ದೆ ನೀನ್ ಕೆರೆ ನಾಲ್ಗಿ?
ಏ ನಾಗಪ್ಪ ತುಳಿಯೋದು ಬುಸ್ಸತ ಕುಂಡೆಗೆ ಹೋಗ್ತಾನ ನೋಡಿ ನೀನು ಕುಂಡೆಗೆ.
ನನಗೆ ಕಡಸ್ಬೇಡಪ್ಪ.
ಹಾ, ಮತ್ತೆ ಸುಮ್ ಕೂಡ್ಲ.
ಆಯ್ತಾ.
ಅವನಿಗೆ ತೊಗರಿ ಕೊಟ್ಗದ ಹೆಂಗ್ ಹೆಲಸದೆ ಪತ ಪತ.
ಹಾ.
ನಿನಗೆ ಈ ಸರ ಚಡಿಗೆ ಹಾಕೊಂಡು ಹೋತ್ ನೋಡಿ.
ಬ್ಯಾಡ ಬಿಡಪ್ಪ.
ಪಾರ್ಸಲ್ ಹೋಯ್ತೀನಿ ಡೈರೆಕ್ಟ್ ನಿಮ್ಮ ಮನಿಗೆ.
ಬ್ಯಾಡ ಮರೆ.
ಮತ್ತೆ ವಿಚಾರ ಮಾಡಿ ನೋಡ್ ಮತ್ತೆ.
ಆಯ್ತಾ.
ಅವ್ನಿಗೆ ಹೆಂಗ್ ಕುಂಡ್ಯಾಗ ಬಟ್ಟ ನಾಲಿಗೆ ತುರುಕದೆಲ್ಲ ಹಂಗೆ ನಿನ್ಗ ನೋಡು.
ಹಾ. ಬ್ಯಾಡಪ್ಪೋ.
ಹಾ, ಮತ್ತೆ 8 ದಿನ ಹಾಸಿಗೆ ಹಿಡಿಯೋದೆ ತಂದಿ. ಅವ ಈಗ ತುರ್ಸೋತ ಹೊಂಟಿರ್ತಾನ ಅಲ್ಲಿ.
ಬ್ಯಾಡಪ್ಪ ಹಂಗ. ಹಾ, ಸುಮ್ ಕೊಂಡಿರ್ತೀನ.
ಮತ್ ಸುಮ್ ಕೂಡ್ಲ.
ಹ್ಞೂ. ಯಾಕೆ ಮಾಡ್ತದ ಅಂದ್ರೆ ನಾಯಿಗತ್ಲೆ ಕರಿ ಪಾಪ ಆಗ್ಯಾನ ನೋಡು, ಆ ಕಾಡ್ನ್ಯಾಗ ಇರ್ತಾವಲ್ಲ ಹಂಗಯ್ಯಾನ.
ಎಲ್ಲದಾರ ಇನ್ನ?
ಅಲ್ಲಿ ಕುಂತ ನೋಡ್ ಕರಿ ಪಾಪ ಅಡಿಸಿ ಮಗ ಅಡಿಸಿ ಮಗ ಅವನವನ ಬಾ, ಅವನು ಕಟ್ದ ಬಿಡು ಬಾ.
ನಡಿ. ಹ್ಮ್.
ಬಾ, ಹೊಡ್ದ ಬಿಡುನ ಅಕ್ಕ.
ಅವ ಏನ ಕರಿ ಕಾಡ್ ಪಾಪ ಬಾರ ಮಾಡ್ತಾನ ನಾನು.
ಹ್ಞೂ, ಕರಿ ಅಡಿಸಿ ಮಗ. ಹ್ಞೂ, ಮೂಗಿನ ಮೇಲೆ ಟ್ರೈನ್ ಆದದ.
ಹೌದಾ?
ಹ್ಞೂ, ನೋಡಾಕ್ ಹೋಗಿಲ್ಲ, ಅವ ಹೇಳ ನನಗ.
ನೀನ್ ನೋಡಕ್ ಹೋಗಿದ್ದೇನ? ಆ ಹೇಳ್ತಾನಂತ ನೀನ್ ನಂಬಿರ್ತಿ. ಅವರು ಸುಳ್ ಸುಳ್ ಟ್ರೈನ್ ಹತ್ತಿಸಿರ್ತಾರಲ್ಲ, ನಿನಗೆ ಗೊತ್ತಾಗಂಗಿಲ್ಲ. ಅವ್ರು ಹತ್ತಿಸ್ತಾರಂತ ನೀ ಪುಯ್ ಹತ್ತಿ ಬಿಡ್ತೇನ?
ಇಲ್ಲಿ ಪೂರ್ತಿ ಐತಿ, ಇಲ್ಲಿ ಒಳಗೆ ಹೋಗ್ಯದ ಒಂದ.
ನೀ ನೋಡಿದೇನ?
ನೋಡ್ಯಾನ ನಾನ.
ನೀ ಹೆಂಗ್ ನೋಡಿದಿ?
ನಾ ಅವ ಹೇಳ ನನಗ, ನೋಡೇನ್ ಹೊಳೆ ನೀನು ನೋಡಂತೆ ಬಾ ಈಗ.
ಹ್ಞೂ, ಬಾಯ್ ಆಯ್ತು, ನೋಡ್ತೀನಿ ಬಾರೋಲ್ಲ.
ಇವನು ನೋಡ, ಅವ್ನು ಕಟ್ದ ಬಿಡ್ದ ಇವ ಅಕ್ಕ.
ಅಕ್ಕ, ನೀ ರೀಲ್ಸ್ ಮಾಡ್ತಿಲ್ಲಕ್ಕ?
ಏನ್ ಮಾಡಿದ್ದು? ಆಹಾ, ಪಿನ ರೀಲ್ಸ್ ಮಾಡ್ತೀನಿ.
ಅಕ್ಕ, ಒಂದ್ ಫೋಟೋಕ.
ಒಂದ್ ಎರಡು ಫೋಟೋ ಕೊಡಕ್ಕ.
ಏ ಕರಿ ಮಡಿಸಿ ಮಗನೇ, ನಮ್ಮ ಅಕ್ಕ ಅದಾಳು ಆಕೆ ಎಲ್ಲಿ ಫೋಟೋ?
ಅಕ್ಕ, ಒಂದ್ ಫೋಟೋ. ಏ ಬುಸುಡಿಕೆ, ನೀ ಸೈಡ್ ಸರಿಲೆ, ಫೋಟೋ ಹೊಡ್ಕೋತೀನಿ. ಅಕ್ಕ, ಒಂದ್ ಫೋಟೋಕ.
ಹಾ ಹಾ, ಆಯ್ತಾಯ್ತು.
ಅಕ್ಕ, ಒಂದೇ ಫೋಟೋ.
ಹಾ ಹಾ, ಆಯ್ತಾಯ್ತು.
ಅಕ್ಕ.
ಬೋಸಡಿಕೆ, ನಮ್ಮ ಅಕ್ಕ ಅದಾಳು ಹಡಿಸಿ ಮಗನೇ.
ಅಕ್ಕ, ಹೇಳಕ್ಕ ಇವನಿಗೆ.
ಹಾ.
ಸುಮ್ಮಿರಲ್ಲ ಹಂಟೆ, ಫ್ಯಾನ್ಸ್ ಕಂಗಲ್ಲ ಅನ್ಬಾರ್ದು.
ಏ ಅಕ್ಕ, ಇವೇ ನಾನು ಹೊಡೆದವ, ನೀ ಏನು ಅವ್ನ್ ಕೂಡ ಆಗತ್ತಲ್ಲ ಅಕ್ಕ.
ಅಕ್ಕ.
ಕರಿಮ, ನೀನು ಹೊಡೆದು ಬಿಡ್ತೀನಿ ನೋಡಿ ನಿನಗ.
ಅಲ್ಲಿ ಅಪ್ಪಿ,
ಸೈಡ್ ಸರಿ ಓ.
ಏ ಫೋನ ಹೋಗಿತ್ತೀರಿ ಮತ್ತ ಹೊಡೆದೋಗಿತ್ತೀರ ಫೋನ.
ಇಲ್ಲಿ ನೋಡ. ಏ
ಏ ನಿನ್ನ ನಿನ್ನ ನಿನ್ನ
ಇಲ್ಲ, ಇದೆಲ್ಲ ಮತ್ತೆ ಆಮೇಲೆ ಯಾರು ವಿಡಿಯೋ ಗಿಡಿಯೋ ಮಾಡ್ಕ್ಯಾರ, ಆಮೇಲೆ ಗಾಸಿಪ್ ಮಾಡ್ತಾರ. ನಾ ಮೊದ್ಲು ಫೇಮಸ್.
ಏ ಇಲ್ಲ ಅಕ್ಕ, ಏ ಇವ ಹೊಡೆದಾನಕ್ಕ, ಅಲ್ಲಿ ಹೊಲ್ದಾಗೆಲ್ಲ ತಿರುಗಾಡಿ
ಸುಮ್ ನಿಂದ್ರ ನೀನ.
ಅಕ್ಕ.
ಹೊಡೆದಾನಕ್ಕ.
ಹಾ.
ಏ ಫೋನ್ ಮತ್ತೆ ಹೊಡೆದ ಬಿಡ್ತೇನೆ.
ಏ ಏ ನಿಂದ್ರ ಮರೆ.
ನಾ ತೆಗಿತೀನಿ ಅಂದ್ರ,
ಅಪ್ಪಿ, ಹಾ, ನೀ ತಗೋ ಅಪ್ಪಿ.
ನಾ ತೆಗಿತೀನಿ ಕೊಡು.
ಅಕ್ಕ, ಸ್ಮೈಲ್ ಕೊಡ್ಕ.
ಹಾ.
ಅಕ್ಕ.
ಹಾ.
ಹ್ಞೂ, ಸ್ಮೈಲ್.
ನಾ ಸ್ವಲ್ಪ ತಕೋತ ಕೊಡು.
ಏ, ಸುಮ್ ಕೊಡು ಹಡ್ಸಿ ಮಗನಿ ಅಕ್ಕ.
ಓಕೆ ಅಪ್ಪಿ, thank you. Okay, thank you.
ಅಕ್ಕ, ಇನ್ಸ್ಟಾದಾಗ ಪೋಸ್ಟ್ ಮಾಡ್ತೀನಿ ಅಕ್ಕ.
ಹಾಂ, ಮಾಡ.
ಕೊಲೆ ಬೇಕಕ್ಕ?
ಕೊಲ್ಯಾಬ್ಸ್, ಹಾಂ, ಕಳಿಸಪ್ಪಿ, ನೋಡೋಣ.
ನಿನ್ ಒಂದೇ ಅಕ್ಕ.
ಹಾಂ ಹಾಂ, thanks ಅಪ್ಪಿ.
ಹಾಂ.
ಹಾಂ, ಏ ಚಲೋ, ಹಿಂಗೆ ವಿಡಿಯೋ ನೋಡ್ಕೊಂತೀರ, ಲೈಕ್ ಫಾಲೋ ಶೇರ್ ಮಾಡ್ತೀರಪ್ಪಿ.
ಹಾಂ. ಹಾಂ ಅಕ್ಕ.
ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀರಾ?
ಹಾಂ, ಆಯ್ತಕ್ಕ, ನಾವು ಹೋಗ್ಬರ್ಲಕ್ಕ?
ಹಾಂ ಅಪ್ಪಿ.
ಹಾಂ.
ಹಾಂ, thanks ಅಪ್ಪಿ.
ಹಾಂ, ಆಯ್ತಕ್ಕ.
ಓಯ್, ಎಲ್ಲಿ ಹಕ್ಕಿ? ಏ ಅಕ್ಕ, ಹೊಡ್ದಾನ ಅಕ್ಕ.
ಅಕ್ಕ, ಹೇಳಕ್ಕ ಅಲ್ಲಿ.
ಏ ತಡಿ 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 ತಡಿ.
ಫೋಟೋ ಈಗ ಮತ್ತೆ ಟೈಮ್ 6ಕ್ಕೆ ಬಿಡ್ಬೇಕಕ್ಕ.
ಹಾಂ, ಒಂದು ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಕೊಡು ಕುಂದ್ರಪ್ಪಿ. ಇವ ಹೊಡ್ದ ನಿಂಗೆ?
ಹಾ.
ನಮ್ಮ ತಮ್ಮಗೆ ಯಾಕೆ ಹೊಡ್ದಪ್ಪಿ? ಹಂಗೆಲ್ಲ ಹೊಡಿಬಾರ್ದಪ್ಪ, ಸೈಲೆಂಟಾಗಿ ಚಂದಾಗೆ ಇರ್ಬೇಕಪ್ಪ.
ಏ ಅಕ್ಕ, ಹೊಡೆದ್ ಹೇಳಂಗ.
ಏ ಪ್ಯಾನ್ಸ್ ಅದಾರೋ ಪ್ಯಾನ್ಸ್.
ಅಕ್ಕ, ನನ್ನ ಕರಿ ಮುಸುಡಿ ಅಂದಕ್ಕ.
ಓ ಹೌದಾ?
ಹಾಂ, ನಾ ಅವನಿಗೆ ತಿಕ್ಕಿ ಬಿಟ್ಟೆ ಅಕ್ಕ ಪೂರಾ.
ನೀ ಯಾಕೆ ಹಂಗಂದಿವ ಪಾಪ ನೋಡು.
ನಾ ಅಂದಿಲ್ಲ, ನಿಮ್ಮ ಇಡೀ ಕಾಂದನೆ ಕರ್ಕೊಂಬ ಅಂದನವ.
ಅಕ್ಕ, ನಿಮ್ಮ ತಮ್ಮ ಅದ ಗೊತ್ತಿದ್ದಿಲ್ಲಕ್ಕ ನನಗೆ.
ಹೋಗ್ಲಿ ಬಿಡಪ್ಪಿ, ಈಗ ಅಂತ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಚಂದಾಗಿರ ಇನ್ನ. ಹಾಂ.
ಆಯ್ತಕ್ಕ.
ಹಾಂ, ಒಟ್ಟ ನೋಡಿ ಇನ್ಮೇಲೆ ಜಗಳಾತಿ ಮಾಡಕ್ ಹೋಗ್ಬೇಡ್ರ. ಏ ಕರಿಮಾ, ನಿನಗೆ ಹೇಳಕತ್ತಲ್ಲ, ಚಂದಾಗಿರ, ಒಟ್ಟ ಜಗಳ ಗಿಗಳ ಮಾಡ್ಬೇಡ. ಮಸಡಿ ನೋಡೋದನ್ನ ಮಸಿಲಿಂದ ಬಳ್ಕೊಂಬಂದಿವ ನಿನ್ನ ದುರ್ಗಾ ಬ್ಯಾಣಿ ಹೈಲಿ ನಿನಗ.
ಅವ ಹಚ್ಚಾನ.
ಹಂಗ ಯಾಕೆ ಹಚ್ಚಿದೀಪ ತಮ್ಮ ನೀನು?
ಅಕ್ಕ, ನನ್ನ ಕರೆ ಅಂದಕ್ಕ ನಾ ಹಚ್ಬಿಟ್ಟೆ ಅಕ್ಕ.
ನೀನು ಕರೆ ಅಂದಿದ್ದು ಹಚ್ಬಿಡ್ತೇನೆ ನೀನು?
ಹ್ಞೂ.
ಹಂಗಿರ್ಬಾರ್ದಪ್ಪ, ಶಾನೆ ಆಗ್ಬೇಕು.
ನೀನು ಅಂದ್ರೆ ನಿನಗೂ ಹಚ್ಬೋದವ, ಹಂಗದಾನವ ಹಡ್ಸಿಕ.
ನಿನ್ನ ಹಚ್ಚಲ್ಲಕ್ಕ ನಾನು, ನೀ ರೀಲ್ಸ್ ಮಾಡ್ತಿಲ್ಲಕ್ಕ.
ನನಗಸ್ತೆಪ್ಪ ನೀನು. ಹಾ ನೋಡ.
ಅಕ್ಕ, ಇವತ್ತು ಪೋಸ್ಟ್ ಹಾಕ್ತೀನಕ್ಕ.
ಹಾ ಹಾಕಪ್ಪಿ.
ಅಕ್ಕ, ಹೋಗ್ಬರ್ತೀನಕ್ಕ.
ಹಾ ನೋಡಪ್ಪ, ಇನ್ನೊಂದ್ಸತಿ ಒಟ್ಟು ಜಗಳ ಆಡೋಕ್ ಹೋಗ್ಬೇಡ, ಶಾನೆ ಇರ್ಬೇಕು, ಚಂದ ಓದ್ಬೇಕು, ಶಾನೆ.
ಇಲ್ಲ ಹೇಳಕ್ಕ.
ಹಾಂ ಹಾಂ, ಮಾರ್ಕ್ಸ್ ಚಲೋ ತೆಗಿಯ ನೀನು, ಒಟ್ಟು ಜಗಳ ಮಾಡ್ಬೇಡ.
ಆಯ್ತಕ್ಕ. ಹಾಂ.
ಇವ ಹಡ್ಸಿ ಮಗ ಒಂದ್ ಪೇಜ್ ಓದಲ್ಲಿ ಹಡ್ಸಿ ಮಗ ಒಂದ್ ದಿನ ಬೇಕು ಪೇಜ್ ಓದಾಕ.
ನೀವಿಬ್ರು ಕ್ಲಾಸ್ಮೇಟ್ಸ್ ಏನ?
ಹಾ.
ಅಯ್ಯೋ ಶಿವನ.
ಅವ ಫೇಲ್ ಆಗಿ ಅಲ್ಲೇ ಉಳ್ದಾನವ.
ಹೌದಾ? ಕ್ಲಾಸ್ಮೇಟ್ ಕ್ಲಾಸ್ಮೇಟ್ ಹಿಂಗೆ ಜಗಳ ಆಡ್ತಾರ? ಚಂದಾಗಿರಪ್ಪ, ಇನ್ನು ಹಿಂಗೆ ಜಗಳ ಆಡ್ಬೇಡ. ಸಾಲ್ಯಾಗ ಎಲ್ಲ ಚಂದಾಗಿರ, ಒಟ್ಟು ಜಗಳ ಆಡ್ಬೇಡ್ರಪ್ಪ.
ಹಾಂ.
ಹಾಂ ಸರಿ, ಹೋಗ್ಬಾಪ ನೀನು.
ಹಾಂ, ಹೋಗ್ಬರ್ತೀನಕ್ಕ.
ಹಾಂ ಹಾಂ ಹಾಂ, ಹುಷಾರಪ್ಪಿ.
ಹಾಂ.
ನೀನೇ ಹಾಕೋರ, ನೀನೇ ಹಾಕ ಹಡ್ಸಿಕ. ಈ ಸಲ ತಪ್ಪಿಸ್ಕೊಂಡಿರ್ಬೇಕ ನೀ. ಆತಾಳ ಈತಾಳ ಪಾತಾದಾಗಿರ್ ನೀ, ಹುಡ್ಕೆ ತರ್ತೀನಿ ನಿನಗ ಹಡ್ಸಿ ಮಗನೇ. ಹಾ. ಏ ಅಕ್ಕ, ನಿನಗೇನ ಬುದ್ಧಿ ಹೇಳಕ್ ಬರ್ತದಿಲ್ಲ, ನನಗೆ ಮಾತು ಅನ್ಗಿಸ್ತಾನವ.
ಏನು ಅನ್ಸಿದು?
ಏ ಕರಿ ಮಸಿ ಹಚ್ಚ ನೋಡವ.
ಕರಿ ಮೀಸಿ?
ಹಾ, ಮಸಿ.
ಸಾರಿ, ಮಸಿ ಅನ್ನ ಮೀಸಿ ಅನ್ಕೊಂಡೆ.
ಹಾ.
ಹೋಗ್ಲಿ ಬಾ, ನಿಂಗೆ ಹೇಳಿ ಬುದ್ಧಿ ಹೇಳ್ತೇನೆ. ಚಂದಾಗೆ ಹುಡುಗರ ಜೋಡಿ ಚಂದ ಇರ್ಬೇಕಪ್ಪ, ಹಂಗೆಲ್ಲ ಜಗಳ ಮಾಡ್ಬಾರ್ದು.
ಹ್ಮ್ ಹ್ಮ್
ನನ್ನ ಪ್ರೆಸ್ಟೀಜ್, ನನ್ನ ಲೆವೆಲ್ ಏನಾಕಿತ್ತು?
100 ರೂಪಾಯಿ ಅಂಗಿ ಹರ್ದಾನಂದ.
ಎಲ್ಲಿದ್ದಿ ನಂಗೆ?
ಅರ್ಬಿ ಹರಿದು ಹೋಗ್ದಾನಲ್ಲಿ ಹೊಲ್ದಾಗ.
ಅಯ್ಯೋ ಶಾನೆ ಅದ ಹೇಳಿ ನಡಿಪ ತಮ್ಮ, ಮನೆಗೆ ಹೋಗುನಂತ.
ಹ್ಮ್
ಇನ್ನೊಂದ್ಸತಿ ಹಂಗೆಲ್ಲ ಒಟ್ಟು ಜಗಳ ಮಾಡಕ್ ಹೋಗ್ಬೇಡ, ಶಾನೆ ಚಂದ ಓದ್ಬೇಕು.
ಹ್ಮ್ ಹ್ಮ್
ನಾನು ಬಂಗಾರ ತಮ್ಮ ಅಲ್ಲ, ಬಂಗಾರ ಗುಂಡು ಅಲ್ಲ ನೀನು.
ಹ್ಮ್ ಸಾಕು, ಈಗ ಅರ್ಬಿ ಕೊಡ್ಸ್ಬೇಕು ನೀ ನನಗ.
ಬಾ ಬಾ. ನಾನು ಕೊಡಿಸ್ಬೇಕಾ?
ಹ್ಞೂ, ಮತ್ತ ಅವ್ನ್ ಹಂಗ ಬಿಟ್ಟು ಕಳ್ಸಿದಲ್ ನೀ.
ಆಯ್ತಾಯ್ತು ಬಾ, ಕೊಡಿಸ್ತಾನಂತ.
ಹ್ಮ್ ಹ್ಮ್
ಇನ್ನೊಂದ್ಸತಿ ಏನಾರು ಜಗಳ ತಕ್ಕೊಂತ ಹೋದಿ, ಅದು ಎಕ್ಸ್ಪೆಷಲಿ ನನ್ನ ಫ್ಯಾನ್ಸ್ ಜೋಡಿದ್ದಿ ಜಗಳ ತೆಗಿಬೇಡ. ಯಾಕಂದ್ರೆ ನನಗೆ ಅದು ನನ್ನದೊಂದು ಫ್ಯಾನ್ಸ್ ಬೇಸ್ ಐತಿ ಆತಾ.
ಹ್ಮ್ ಹ್ಮ್ ನಾನು ಮತ್ತೆ.
ಹೋಗುಣ ನಡಿ.
ಹ್ಮ್ ಹ್ಮ್.
ನಾನು ಹುಚ್ಚಾಂಟೆ.
No, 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 no. <laughs>